ರಾಜ್ಯದಲ್ಲಿ ಯೂರಿಯಾ ರಸಗೊಬ್ಬರ ಕೊರತೆ ಇದೆ, ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ ಅಂತ ಬಿಜೆಪಿಯವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗಲಾಟೆ ಶುರು ಮಾಡ್ಕೊಂಡಿದ್ದಾರೆ. ರಾಜ್ಯಾದ್ಯಂತ ಬೀದಿಗಿಳಿದು ಪ್ರತಿಭಟನೆ ಮಾಡೋದು, ರ್ಯಾಲಿ ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ. ಆದರೆ ಇದರ ಹಿಂದಿನ ರಾಜಕೀಯ ಡ್ರಾಮಾ ಏನು ಅಂತ ನೋಡೋಣ ಬನ್ನಿ. ಬಿಜೆಪಿಯ ಸಂಸದ ಸುಧಾಕರ್ ಒಂದ್ ಹೆಜ್ಜೆ ಮುಂದೆ ಹೋಗಿ ಕೇಂದ್ರ ಸರ್ಕಾರ 8 ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರವನ್ನ ಕೊಟ್ಟಿದೆ, ಆದ್ರೆ ರಾಜ್ಯ ಸರ್ಕಾರ ರೈತರಿಗೆ ಸರಿಯಾಗಿ ವಿತರಣೆ ಮಾಡ್ತಾ ಇಲ್ಲ ಅಂತ ದೂರ್ತಾ ಇದ್ದಾರೆ. ಆದ್ರೆ ಅಧಿಕೃತ ಮಾಹಿತಿ ಏನ್ ಹೇಳುತ್ತೆ ಅಂತ ನೋಡೋಣ ಬನ್ನಿ. ಆಗಸ್ಟ್ 8ರ ಮಾಹಿತಿಯ ಪ್ರಕಾರ ಕೇಂದ್ರದಿಂದ ಬಂದಿರೋದು ಕೇವಲ 6 ಲಕ್ಷ ಮೆಟ್ರಿಕ್ ಟನ್ ಯೂರಿಯಾ ಮಾತ್ರ. ಹಾಗಾದ್ರೆ ಆ 8 ಲಕ್ಷ ಎಲ್ಲಿಂದ ಬಂತು ಅಂತ ಜನರಿಗೆ ಗೊಂದಲ ಉಂಟಾಗಿದೆ. ಭಾರತಕ್ಕೆ ಅಗತ್ಯವಾದ ರಸಗೊಬ್ಬರದ 80%ರಷ್ಟನ್ನ ಚೀನಾದಿಂದ ನಾವು ಆಮದು ಮಾಡ್ಕೊಳ್ತಾ ಇದ್ವಿ. ಆದ್ರೆ ಚೀನಾ ಈಗ ಏಕಾಏಕಿ ರಫ್ತನ್ನ ನಿಲ್ಲಿಸಿದೆ. ಈ ಬಾರಿ ಮುಂಗಾರು ಕೂಡ ಅವಧಿಗಿಂತ ಮುಂಚೆನೆ ಆರಂಭವಾಗಿದೆ. ರಾಜ್ಯದಲ್ಲಿ ಮುಸುಕಿನ ಜೋಳದ ವಿಸ್ತೀರ್ಣ 2 ಲಕ್ಷ ಹೆಕ್ಟೇರ್ ಹೆಚ್ಚಾಗಿದೆ. ಇದೆಲ್ಲದರ ಪರಿಣಾಮವಾಗಿ ರಸಗೊಬ್ಬರದ ಕೊರತೆ ಉಂಟಾಗಿದೆ ಅಂತ ಕೃಷಿ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರು ಹೇಳ್ತಿದ್ದಾರೆ. ಇನ್ನು Karnataka ದ ಯೂರಿಯಾ ರಸಗೊಬ್ಬರದ ಲೆಕ್ಕಾಚಾರ ನೋಡೋದಾದ್ರೆ ರಾಜ್ಯದಲ್ಲಿ ಈಗಾಗಲೇ 3,46,498 ಮೆಟ್ರಿಕ್ ಟನ್ ಯೂರಿಯಾ ಹಳೆ ದಾಸ್ತಾನೆ ಇತ್ತು. ಏಪ್ರಿಲ್ನಿಂದ ಸೆಪ್ಟೆಂಬರ್ ವರೆಗೆ ನಮಗೆ 11,17,000 ಮೆಟ್ರಿಕ್ ಟನ್ ಯೂರಿಯಾ ಬೇಕು ಅಂತ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿತು. ಅದರಲ್ಲೂ ಆಗಸ್ಟ್ ವರೆಗೆ 9,04,108 ಮೆಟ್ರಿಕ್ ಟನ್ ಬೇಕು ಅಂತ ಕೇಳಿದ್ದಾರೆ. ಕೇಂದ್ರ ಸರ್ಕಾರ ಆಗಸ್ಟ್ ತಿಂಗಳವರೆಗೆ 9,05,950 ಮೆಟ್ರಿಕ್ ಟನ್ ಕೊಡ್ತೀವಿ ಅಂತಾನು ಭರವಸೆ ಕೊಟ್ಟಿದೆ. ಆದ್ರೆ ಆಗಸ್ಟ್ 8ರವರೆಗೆ ಕೊಟ್ಟಿರೋದು ಕೇವಲ 6,00,536 ಮೆಟ್ರಿಕ್ ಟನ್ ಮಾತ್ರ. ಜುಲೈವರೆಗಿನ ಬೇಡಿಕೆ ಎಷ್ಟಿತ್ತು ಅಂತಂದ್ರೆ 6,80,655 ಮೆಟ್ರಿಕ್ ಟನ್. ಆದ್ರೆ ಕೊಟ್ಟಿದ್ದು 5,53,435 ಮೆಟ್ರಿಕ್ ಟನ್ ಮಾತ್ರ. ಅಂದ್ರೆ ಸುಮಾರು 1,29,065 ಮೆಟ್ರಿಕ್ ಟನ್ ರಸಗೊಬ್ಬರ ನಮಗೆ ಶಾರ್ಟೇಜ್ ಆಯ್ತು. ಇದು ಕೇಂದ್ರದ ತಪ್ಪು ರಾಜ್ಯದ ತಪ್ಪು ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಕೇಂದ್ರ ಸರ್ಕಾರ ಈಗಾಗಲೇ 8 ಲಕ್ಷ ಮೆಟ್ರಿಕ್ ಟನ್ ಕೊಟ್ಬಿಟ್ಟಿದೆ ಅನ್ನೋ ಸಂಸದ ಸುಧಾಕರ್ ಇದಕ್ಕೆ ಉತ್ತರ ಕೊಡ್ತಾರಾ, ಅಥವಾ ಓಪನ್ ವೆಹಿಕಲ್ ನಲ್ಲಿ ಪ್ರತಿಭಟನಾ ರ್ಯಾಲಿ ಮಾಡ್ತಾ ಇರುವಂತಹ ವಿಜಯೇಂದ್ರ ಇದಕ್ಕೆ ಉತ್ತರ ಕೊಡ್ತಾರಾ ಅಂತ ನಾವು ಕಾದ್ ನೋಡ್ಬೇಕಾಗಿದೆ. ಇನ್ನು ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೂ ಬೇಡಿಕೆಗಳಿಗಿಂತ ಹೆಚ್ಚು ರಸಗೊಬ್ಬರವನ್ನ ವಿತರಣೆ ಆಗಿದೆ ಎಂದು ಸರ್ಕಾರ ಹೇಳ್ತಾ ಇದೆ. ತುಮಕೂರಿನಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ತೆರೆದ ವಾಹನದಲ್ಲಿ ಕಳೆದ ವಾರ ಅಷ್ಟೇ ಪ್ರತಿಭಟನೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅಧಿಕಾರಿಯೊಬ್ಬರು ನಮ್ಮ ಜಿಲ್ಲೆಯಲ್ಲಿ ಯಾವುದೇ ರಸಗೊಬ್ಬರದ ಕೊರತೆ ಇಲ್ಲ, ಕೊರತೆ ಇರೋ ಕಡೆ ಮಾಡ್ಬೇಕಲ್ವಾ ಅಂತ ಕೇಳಿದಾಗ ನಾವು ಎಲ್ಲ ಜಿಲ್ಲೆಯಲ್ಲೂ ಮಾಡ್ತಾ ಇದ್ದೀವಿ, ನೀವು ಸುಮ್ಮನಿರಿ ಅಂತ ಹೇಳಿರೋದು ಕೂಡ ಬೆಳಕಿಗೆ ಬಂದಿದೆ. ಇಲ್ಲಿಗೆ ಅಸಲಿ ಸತ್ಯ ಏನಂತಂದ್ರೆ ರಸಗೊಬ್ಬರದ ಸಂಪೂರ್ಣ ನಿಯಂತ್ರಣ ಕೇಂದ್ರ ಸರ್ಕಾರದ ಕೈಲಿದೆ. ರಾಜ್ಯ ಸರ್ಕಾರಕ್ಕೆ ಆಮದು ಮಾಡಿಕೊಳ್ಳುವ ಅಧಿಕಾರ ಆಗಲಿ ಅಥವಾ ತಯಾರು ಮಾಡ್ಕೊಳ್ಳೋಕೆ ಅನುಮತಿ ಆಗಲಿ ಇಲ್ಲ. ಕೇಂದ್ರ ಕೊಟ್ಟರೆ ಮಾತ್ರ ರೈತರಿಗೆ ತಲುಪಿಸಬಹುದು ಅಷ್ಟೇ. ರಾಜ್ಯದಲ್ಲಿ 17 ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ, 2ರಲ್ಲಿ ಜೆಡಿಎಸ್ ಗೆದ್ದಿದೆ. ಕೇಂದ್ರದಲ್ಲಿ ನಿಮ್ಮದೇ ಸರ್ಕಾರ ಇದೆ. ರಸಗೊಬ್ಬರ ಸಚಿವ ಜೆಪಿ ನಡ್ಡಾ ಅವರ ಜೊತೆ ಮಾತನಾಡಿ Karnataka ದ ರೈತರಿಗೆ ಬೇಕಾದಂತಹ ರಸಗೊಬ್ಬರವನ್ನ ಕೊಡಿಸಿ, ಇದ್ರ ಬದಲು ರಾಜ್ಯ ಸರ್ಕಾರದ ಮೇಲೆ ತಪ್ಪು ಹೊರಿಸೋದು, ಸುಳ್ಳು ಆರೋಪ ಮಾಡಿ ಕಾಲಹರಣ ಮಾಡಬೇಡಿ ಅನ್ನೋದು ನಮ್ಮ ಕಳಕಳಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡಿ.